ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮ್ಗೆಲ್ಲ Komala Believe dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಸವನ ಹಬ್ಬದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬಸವಜಯಂತಿ ಹಾಗೆ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲ. ಅಂದ್ರೆ ಬಸವಜಯಂತಿ ಅಂದ್ರೆ ಮೊದಲೆಲ್ಲ ಅಂದ್ರೆ ಮನೆಯಲ್ಲಿ ದನ ಕರುಗಳಿರ್ತಾ ಇತ್ತು, ಅವಕ್ಕೆಲ್ಲ ಪೂಜೆ ಮಾಡಿ ಸ್ನಾನ ಮಾಡಿಸಿ ಈ ರೀತಿ ಬಸವಜಯಂತಿ ಹಬ್ಬನ ಆಚರಿಸ್ತಿದ್ವಿ. ಈಗೆಲ್ಲ ದನ ಕರುಗಳಿಲ್ಲ, ಆದ್ರೂ ಕೂಡ ಮನೆಯಲ್ಲಿ ಪೂಜೆ ಮಾಡಿ ಮತ್ತೆ ಅಕ್ಷಯ ತೃತೀಯ ಅಂತ ಆಚರಿಸ್ತೀವಿ. ಅಕ್ಷಯ ತೃತೀಯ ಅಂದ್ರೆ ನಾವೆಲ್ಲ ಅಂದ್ಕೊಂಡಿದೀವಿ ಚಿನ್ನನ ಕೊಂಡು ಮನೆಗೆ ತಂದು ಪೂಜೆ ಮಾಡೋದು ಅಂತ. ಹಾಗಂತ ಶಕ್ತಿ ಇಲ್ದಿದ್ರು ಕೂಡ ನಾವೆಲ್ಲ ಚಿನ್ನನ ತರೋ ಪ್ರಯತ್ನನ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾನು ಹೇಳ್ತೀನಿ. ಅಕ್ಷಯ ಅಂದ್ರೆ ಏನು? ಹೆಚ್ಚಾಗೋದು ಅಂತ ಹೇಳಿ ನಾವು ನಮಗೆ ಆರೋಗ್ಯನ ಕೊಡಪ್ಪ, ಮಳೆ ಬೆಳೆ ಕೊಡಪ್ಪ, ವಿದ್ಯೆ ಕೊಡಪ್ಪ, ಆಯುಷ್ ಕೊಡಪ್ಪ, ಆರೋಗ್ಯ ಧನಧಾನ್ಯ ಕೊಡಪ್ಪ ಅಂತ ಬೇಡ್ಕೊಳ್ಳೋದು ಕೂಡ ಅಕ್ಷಯ ತೃತೀಯ ಹಬ್ಬ ಅಂತಲೇ ಹೇಳ್ಬೋದು. ನಮಗೆ ಏನನ್ನ ಬೇಡ್ಕೊಳ್ಬೇಕು, ಏನನ್ನ ಹೆಚ್ಚಿಸ್ಕೊಳ್ಬೇಕು ಅಂತ ನಮ್ಮ ಜೀವನದಲ್ಲಿ ನಮ್ಗೆ ಇಷ್ಟ ಇರುತ್ತೆ, ಅದನ್ನ ಪೂಜೆ ಮಾಡಿ ಭಕ್ತಿಯಿಂದ ಸಂಕಲ್ಪ ಮಾಡಿ ನಾವು ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಅಕ್ಷಯವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಅಕ್ಷಯ ತೃತೀಯ ಹಬ್ಬ ಹಾಗೆ ಬಸವಜಯಂತಿ ಹಬ್ಬನ ನಾನು ಯಾವ ರೀತಿ ಆಚರಿಸ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಬೇಗ ಬೇಗ ಪೂಜೆ ಶುರು ಮಾಡೋಣ. ಹಾಗೆ ನೈವೇದ್ಯಕ್ಕೆ ಏನು ಮಾಡ್ತೀವಿ, ಮೊದಲೆಲ್ಲ ಬಸವನ ಹಬ್ಬ ಅಂತ ಅಂದರೆ ಕಿಚುಡಿ ಮಾಡ್ತಾ ಇದ್ದು, ನಾನು ಕೂಡ ಈ ಹಬ್ಬಕ್ಕೆ ಕಿಚುಡಿನ ಮಾಡಿ ಪೂಜೆನ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆಲ್ಲ ಬಸವಜಯಂತಿ ಹಾಗೆ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬ ಯಾವುದೇ ಇರಲಿ, ನಾವು ಹೆಣ್ಮಕ್ಳು ಸ್ನಾನ ಮುಗಿಸಿ ಬಂದಮೇಲೆ ಮಡಿಯಿಂದ ನೈವೇದ್ಯಕ್ಕೆ ಏನೆಲ್ಲ ಬೇಕು ಎಲ್ಲದನ್ನು ರೆಡಿ ಮಾಡ್ಕೊತೀವಿ. ಅದೇ ರೀತಿ ಇವತ್ತು ಬಸವನ ಹಬ್ಬ, ಬಸವನ ಹಬ್ಬಕ್ಕೋಸ್ಕರ ನಮ್ಮ ಮನೇಲಿ ಒಂದು ಹಳಸಿನಣ್ಣಿತ್ತು. ನೈವೇದ್ಯಕ್ಕೆ ಅಂತ ಫಲಹಾರ ಮಾಡೋಣ ಅಂತೇಳಿ ನಾನಿಲ್ಲಿ ಹಳಸಿನಣ್ಣ ಇವಾಗ ಕುಯ್ದು ತೊಳೆನೆಲ್ಲ ಪೀಸ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆನ ನನ್ನ ಮಗ ಮಾಡೋದ್ರಿಂದ ನಾನು ನೈವೇದ್ಯ ಮತ್ತು ಅಡುಗೆ ಕೆಲಸ ಇದೆ. ಅಡುಗೆಗೆ ನಾನಿವತ್ತು ನೈವೇದ್ಯಕ್ಕೆ ಕಿಚುಡಿ ಮಾಡೋಣ, ಬಸವನ ಹಬ್ಬಕ್ಕೆ ಬಸವನಿಗೆ ಪ್ರಿಯವಾದ ಅಡುಗೆ ಅಂತಲೇ ಹೇಳ್ಬೋದು. ನಾವು ಮೊದಲೆಲ್ಲ ನಮ್ಮ ಹಳ್ಳಿ ಕಡೆಯಲ್ಲಿ ನಾವು ಕಿಚುಡಿನೇ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ನಾನು ಕೂಡ ಇಲ್ಲಿ ಕಿಚುಡಿ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಹಳಸಿನಣ್ಣು ಕೂಡ ನಾನೇ ಮಡಿಯಿಂದ ಎಲ್ಲ ಕ್ಲೀನಾಗಿ ತೊಳೆನೆಲ್ಲ ಬಿಡಿಸಿ ಪೀಸ್ ಮಾಡಿ ಫಲಹಾರನೂ ಕೂಡ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಹೇಳಬೇಕು ಅಂತ ಅಂದರೆ ಹಳ್ಳಿ ಕಡೆಯಲ್ಲಿ ಇರೋದು ಸುಮ್ಮನೆ, ಟೌನಲ್ಲಿರುವಷ್ಟು ಸಹ ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಕಡೆ ಇರತಕ್ಕಂಥವ್ರು ಈ ರೀತಿ ಹಣ್ಣುಗಳನ್ನ ತಿಂತಾ ಇಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಇವಾಗ ಹಳ್ಳಿ ಕಡೆ ಎಲ್ಲ ಈ ಹಣ್ಣಿನ ಮರಗಳನ್ನೆಲ್ಲ ಬೇರೆ ಬೇರೆ ಅಡಿಕೆ ಮತ್ತು ತೆಂಗುನ ಇಡೋದಕ್ಕೋಸ್ಕರ ನಾವೆಲ್ಲ ಇವಾಗ ಕಡಿತಾ ಬರ್ತಾ ಇದ್ದೀವಿ. ಅದರಿಂದ ಹಣ್ಣಿನ ಮರಗಳೆಲ್ಲ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನಾವು ಇತ್ತೀಚೆಗೆ ನಾನು ಕೂಡ 1-2 ಹಣ್ಣಿನ ಮರಗಳನ್ನು ಕೂಡ ಹಾಕಿದ್ದೀನಿ, ಅವು ಇನ್ನೂ ಬಿಟ್ಟಿಲ್ಲ. ಈ ಹಣ್ಣು ಬಂದು ನಮ್ಮೂರಿಂದ ತೊಗೊಂಬಂದಿದ್ದು. ನನಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಫಲಹಾರನೂ ಕೂಡ ಇಲ್ಲಿ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಏಕೆಂದರೆ ನೈವೇದ್ಯ ಆದಮೇಲೆ ನಾವು ಕೂಡ ತಿನ್ಬೋದು ಅಂತ ಹೇಳಿ ಫಲಹಾರಕ್ಕೆಲ್ಲ ಹಲಸಿನ ಹಣ್ಣು ಬಿಡಿಸಿದ್ದಾಯಿತು. ಇವಾಗ ಬಂದು ಅಡುಗೆ ಮಾಡೋಣ ಅಂತೇಳಿ ನಾನಿವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆಗೆ ಕಿಚಡಿ ಮಾಡ್ತೀನಿ ಅಂತ ಆವಾಗಲೇ ಹೇಳಿದೆ. ನೀವೆಲ್ಲ ಕಿಚಡಿನ ಯಾವ ರೀತಿ ಮಾಡ್ತೀರಾ, ಅದಕ್ಕೆ ಏನೆಲ್ಲ ಮಸಾಲೆನ ರೆಡಿ ಮಾಡ್ಕೊತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನಾವು ನಮ್ಮ ಹಳ್ಳಿಯಲ್ಲಿ ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನಾವು ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿಯನ್ನು ಸುಟ್ಕೊತೀವಿ. ನಾವು ಖಾರ ರುಬ್ಬೋದಕ್ಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸುಟ್ಟಿಟ್ಕೊತೀವಿ, ಹಾಗೆ ಹಸಿದನ್ನು ಹಾಕೋದಿಲ್ಲ. ಈಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅಂತ ನೋಡೋಣ. ನಾವು ಖಾರನೂ ಕೂಡ ಉಪಯೋಗಿಸ್ತೀವಿ ಕಿಚಡಿಗೆ. 3 ಒಣಮೆಣಸಿನಕಾಯಿ, ಸುಟ್ಟಿಟ್ಕೊಂಡಿರ್ತಕ್ಕಂಥ ಒಂದು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ಮತ್ತು ಅರ್ಧ ಸ್ಪೂನ್ ತುಪ್ಪದ ಪುಡಿ, ಚಿಟಿಕೆ ಅರಿಶಿಣ, ಅಂದರೆ ನಮಗೆ ಎಷ್ಟು ಕಲರ್ ಬೇಕೋ ಅಷ್ಟು ಅರಿಶಿಣ, ಹಾಗೆ 1 ಸ್ಪೂನಷ್ಟು ಧನಿಯಾದ ಪುಡಿ ಅಥವಾ ಸಾಂಬಾರು ಪುಡಿ ಅಂತಲೇ ಹೇಳ್ಬೋದು. ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ, ಇಷ್ಟನ್ನು ಹಾಕಿ ನಾವು ಮಸಾಲೆನ ರೆಡಿ ಮಾಡ್ಕೊತೀವಿ. ನಂತರ ನಾವು ಅದಕ್ಕೆ ಕಾಯಿ ರಸನ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಲ್ಲ, ಕಾಯಿ, ಏಲಕ್ಕಿನ ಹಾಕಿ ನಾನಿಲ್ಲಿ ಸಿಹಿ ಕಾಯಿ ರಸ ಮತ್ತು ಹಾಗೆ ಬರೀ ಕಾಯನ್ನು ರುಬ್ಬಿ ಸಪ್ಪೆ ಕಾಯಿ ರಸ ಅಂತಲೂ ಹೇಳ್ತೀವಿ. ನಾವು ಸಪ್ಪೆ ಕಾಯಿ ರಸಕ್ಕೆ ಬಾಳೆಹಣ್ಣು ಹಾಕ್ಕೊಂಡು ತಿಂತೀವಿ, ಸಿಹಿ ಕಾಯಿ ರಸವನ್ನು ಹಾಗೆ ತಿಂತೀವಿ. ನೋಡಿ, ಇವಾಗ ಸಿಹಿ ಕಾಯಿ ರಸನೂ ರೆಡಿ ಆಯಿತು, ಸಪ್ಪೆ ಕಾಯಿ ರಸನೂ ರೆಡಿ ಆಯಿತು, ಮತ್ತು ಕಿಚಡಿಗೆ ಹಾಕೋಕ್ಕೆ ಮಸಾಲೆನೂ ಕೂಡ ರೆಡಿಯಾಗಿದೆ. ಹಾಗೆ ಹಲಸಿನ ಹಣ್ಣಿನ ಫಲಹಾರಕ್ಕೂ ಕೂಡ ನಾನು ಇಲ್ಲಿ ಬೆಲ್ಲ ಮತ್ತು ಕಾಯಿ ತುರಿನ ಸೇರಿಸಿ ಫಲಹಾರನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಈ ರೀತಿ ಹಬ್ಬಗಳಲ್ಲಿ ಈ ರೀತಿ ಮಾಡ್ತಕ್ಕಂಥದ್ದು ನಾವು ಹಬ್ಬದ ವಾತಾವರಣವನ್ನು ನಾವಾಗೇ ಸೃಷ್ಟಿ ಮಾಡಬೇಕೇ ಹೊರತು ಇವಾಗಿನ ಕಾಲದಲ್ಲಿ ಹಬ್ಬಗಳು ಅವಾಗೇ ಹಬ್ಬಗಳು ಅಂತ ಅನಿಸೋದಿಲ್ಲ. ಬನ್ನಿ, ಇವಾಗ ಮಸಾಲೆಗಳು ಮತ್ತು ಕಾಯಿ ರಸ ಎಲ್ಲ ರೆಡಿಯಾಗಿದೆ. ಕಿಚಡಿ ಮಾಡೋದು ತುಂಬಾ ಸುಲಭ ಮತ್ತು ಈಗೆಲ್ಲ ಸುಲಭ ಆಗಿದೆ. ಏಕೆಂದರೆ ಒಲೆ ಹಚ್ಚಂಗಿಲ್ಲ, ಎಲ್ಲದನ್ನು ಒಂದೇ ಸರಿ ಹಾಕಿ ನಾವು ಅನ್ನ ಕೂಗೋ ಥರ ಕೂಗ್ಸಿದ್ರೆ ಕಿಚಡಿ ರೆಡಿಯಾಗುತ್ತೆ. ಇವಾಗ ನಾನಿಲ್ಲಿ 2 ಕಪ್ಪು ಅಂದರೆ ಹಚ್ಚೇರು ಅಕ್ಕಿನ ತೊಳೆದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನಾವು ಪಲಾವನ್ನು ಯಾವ ರೀತಿ ಮಾಡ್ತೀವೋ ಅದೇ ಅದಕ್ಕೆ ನೀರು ಅಳತೆಯನ್ನು ಕೂಡ ಇಡಬೇಕು. 2 ಕಪ್ಪು ಅಕ್ಕಿ ಹಾಕಿದ್ದೀವಿ ಅಂತ ಅಂದರೆ 4 ಕಪ್ಪು ನೀರನ್ನು ಹಾಕಿ ಅಕ್ಕಿಯನ್ನು ನಾವು ಇಲ್ಲಿ ತೊಳೆದು ಎಲ್ಲ ರೆಡಿ ಮಾಡಿದ್ದೀವಿ. ಈ ಕುಕ್ಕರ್ಗೆ ನಾವು ಅವರೆಬೇಳೆ ಅವರೇ ಬೇಳೆಯನ್ನು ನೆನೆಸಿ ಕೂಡ ಹಾಕ್ಬೋದು, ಇಲ್ಲ ಅಂದರೆ ತೊಳೆದು ಹಾಗೇನೂ ಕೂಡ ಹಾಕಿದ್ರೂ ಕೂಡ ಅವು ಬೇಯುತ್ತೆ. ಹಾಗೆ ಒಂದು ಸಿಪ್ಪೆ ತೆಗೆದಿಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿ ಒಂದು ಗೆಡ್ಡೆಯನ್ನು ಕೂಡ ಇಲುಕು ಮಾಡಿಟ್ಕೊಂಡಿದ್ದೆ. ಹಾಗೆ ಮತ್ತು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆಯನ್ನು ಸೇರಿಸಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಉಪ್ಪನ್ನು ನಾವು ಜಾಸ್ತಿ ಉಪ್ಪಿನ ಸಮಕ್ಕೆ ಅಂದರೆ ಪಲಾವ್ಗಳಿಗೆ ಎಲ್ಲ ರುಚಿಗೆ ಹಾಕ್ತೀವಲ್ಲ ಅಷ್ಟು ಹಾಕಬಾರ್ದು, ಸ್ವಲ್ಪ ಕಡಿಮೆ ಅನ್ನೋ ರೀತಿಯೇ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಕುಕ್ಕರನ್ನು ಒಂದು ವಿಸಲ್ ಕೂಗೋವರೆಗೂ ಬಿಟ್ಟರೆ ಕಿಚಡಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಯಾವ್ಯಾವ ರೀತಿ ಕಿಚಡಿನ ಮಾಡ್ತೀರಾ ಅಂತ ಬೇಗ ಬೇಗ ಕಮೆಂಟ್ ಮಾಡಿ. ಹಾಗೆ ಸಾಂಬಾರನ್ನು ಕೂಡ ನಾನು ಹುಳಿ ಸಾಂಬಾರನ್ನ ಮಾಡಿದೆ. ಅಡುಗೆ ಮನೆ ಕೆಲಸ ಸದ್ಯಕ್ಕೆ ಈಗ ಮುಗಿದಿದೆ. ಈಗ ನಾನು ದೇವ್ರ ಮನೆಗೆ ಹೋಗಿ ಸ್ವಲ್ಪ ರೆಡಿ ಮಾಡಬೇಕಿತ್ತು. ಅಂದರೆ ಇವತ್ತು ಶುಕ್ರವಾರ ಕೂಡ ಆಗಿರೋದ್ರಿಂದ ಕುಬೇರ ಯಂತ್ರ ಪೂಜೆನೂ ಕೂಡ ಮಾಡಬೇಕು, ಮತ್ತು ಕಳಸನೂ ಕೂಡ ಹೂಡಿ ರೆಡಿ ಮಾಡಬೇಕು. ಈ ರೀತಿ ಎಲ್ಲ ಕೆಲಸಗಳನ್ನು ಮತ್ತು ನನ್ನ ಮಗ ಪೂಜೆ ಮಾಡೋದ್ರಿಂದ ಅವನಿಗೆಲ್ಲ ರೆಡಿ ಮಾಡಿಕೊಂಡು ಮಾಡೋಕ್ಕಾಗಲ್ಲ. ನಾನೆಲ್ಲ ರೆಡಿ ಮಾಡಿಕೊಡ್ತೀನಿ, ಪೂಜೆನ ಅವನ ಕೈಲೇ ಮಾಡಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಎಲ್ಲ ಪೂಜೆನೂ ಅವ್ನು ಮಾಡ್ತಾನೆ, ಮತ್ತು ನಾನು ಅಕ್ಷಯ ತೃತೀಯದ ವಿಶೇಷ ಪೂಜೆ ಒಂದನ್ನು ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ದೀಪಗಳಿಗೆ ಈ ರೀತಿ ಬತ್ತಿ ಏರ್ತಕ್ಕಂಥ ದೀಪಗಳನ್ನ ನಾವು ಉಪಯೋಗಿಸೋದು ಅಂತ ನಾನು ಹೇಳಿದ್ದೀನಿ. ಇವು ನಿಧಾನವಾಗಿ ಜಾಸ್ತಿ ಸಮಯ ಮನೆಯೆಲ್ಲ ಹೊಗೆ ಹಾಕ್ದಲೇ ರೀತಿ ಸಮಾಧಾನವಾಗಿ ಉರಿಯುತ್ತೆ ಅಂತಲೇ ಹೇಳ್ಬೋದು. ಬತ್ತಿ ಏರ್ಸೋದನ್ನು ಸ್ವಲ್ಪ ಸಮಾಧಾನವಾಗಿ ಏರಿಸ್ಬೇಕಷ್ಟೆ. ನೋಡಿ, ಇಲ್ಲಿ ನಾನು ಕುಬೇರ ಯಂತ್ರನೂ ಕೂಡ ಅಲ್ಲೇ ಬರೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವೆಲ್ಲರೂ ಕೇಳ್ತಾ ಇದ್ರಿ ಇನ್ಸ್ಟಾಗ್ರಾಮಲ್ಲಿ, ನಾನು ಅದೇ ಒಂದು ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಅದ್ರ ಬಗ್ಗೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವಾಗ ಪೂಜೆಗೆಲ್ಲ ರೆಡಿ ಆಯಿತು. ಅದೇ ರೀತಿ ನಾನು ಅಕ್ಷಯ ತೃತೀಯದ ಪೂಜೆನೂ ಮಾಡೋದಕ್ಕೆ ಕೂಡ ಇಲ್ಲಿ ಒಂದು ಪೀಠವನ್ನು ರೆಡಿ ಮಾಡ್ತಾಯಿದ್ದೀನಿ. ಒಂದು ಶುಭ್ರವಾಗಿರ್ತಕ್ಕಂಥ ಮಣೆನ ತಗೊಂಡು ಅದ್ರ ಮೇಲೆ ಒಂದು ಸಿಂಪಲ್ಲಾಗಿರ್ತಕ್ಕಂಥ ಅಂದರೆ ಸರಳವಾಗಿರ್ತಕ್ಕಂಥ rangoli ನ ಹಾಕ್ತಾಯಿದ್ದೀನಿ. ನಾವು ಯಾವುದೇ rangoli ನೂ ಕೂಡ ಹಾಕ್ಬೋದು, ಅದು ಚಿಕ್ಕದಾಗಿದ್ದರೆ ಸಾಕಷ್ಟೇ. ನೀವು ನೋಡ್ತಾ ಇರ್ಬೋದು, ನಾನು ಕೂಡ ತುಂಬ ಸಿಂಪಲ್ಲಾಗಿರ್ತಕ್ಕಂಥ rangoli ನೇ ನಾನು ಇಲ್ಲಿ ಪೀಠವನ್ನು ರೆಡಿ ಮಾಡ್ಕೊಳೋದಕ್ಕೂ ಕೂಡ ಹಾಕ್ತಾಯಿದ್ದೀನಿ ಅಷ್ಟೇ. ನಾನಿಲ್ಲಿ ಪುಸ್ತಕವನ್ನು ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನನಗೆ ಯಾವುದು ದುಪ್ಪಟ್ಟಾಗಬೇಕೋ ಅದನ್ನೆಲ್ಲ ನಾನಿವತ್ತು ಪೂಜೆಗಿಟ್ಟು ಪೂಜೆನ ಮಾಡೋಣ ಅಂತ. ನೋಡಿ, ಇವಾಗ ಕುಂಕುಮ ಮತ್ತು ಅರಿಶಿಣನ ಇಟ್ಟು ನಾನು ಪೀಠವನ್ನು ಕೂಡ ಪೂಜೆ ಮಾಡಿಕೊಂಡೆ. ನಾನು ಯಾಕೆ ಅಂದರೆ ನನ್ನ ಮಗ ಓದ್ತಾ ಇರೋದ್ರಿಂದ ಅವನಿಗೆ ವಿದ್ಯೆ ಅಕ್ಷಯ ಆಗಬೇಕು, ಮತ್ತು ಧನ ಧಾನ್ಯ, ನಾವು ರೈತರಾಗಿರೋದ್ರಿಂದ ದವಸ ಧಾನ್ಯಗಳು ಮಳೆ ಬೆಳೆ ಆಗಿ ದವಸ ಧಾನ್ಯಗಳು ಕೂಡ ಅಕ್ಷಯ ಆಗಬೇಕು. ಅದಕ್ಕೋಸ್ಕರ ಮತ್ತು ಧನ ಕನಕಗಳು ಅಕ್ಷಯವಾಗಬೇಕು. ಅದಕ್ಕೋಸ್ಕರ ನಾನು ಲಕ್ಷ್ಮಿಗೆ ಇಷ್ಟವಾಗಿರ್ತಕ್ಕಂಥ ಕವಡೆ, ಲಕ್ಷ್ಮಿ ಅಂದರೆ ದುಡ್ಡು, ಇದನ್ನೆಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಮಡಿಕೆಯನ್ನು ನಾವು ಪ್ರತಿ ವರ್ಷವೂ ಕೂಡ ಇದೇ ಒಂದೇ ಮಡಿಕೆಯನ್ನು ಕೂಡ ಉಪಯೋಗಿಸ್ಬೋದು. ಆದರೆ ಇದನ್ನು ಬೇರೆ ಯಾವುದಕ್ಕೂ ಇಡಬಾರ್ದು. ಈ ವರ್ಷ ಪೂಜೆ ಮಾಡಿದ ಮೇಲೆ ಮುಂದಿನ ವರ್ಷದವರೆಗೂ ಒಂದು ಜಾಗದಲ್ಲಿ ಇಟ್ಟು ನಾವು ಮುಂದಿನ ವರ್ಷವೂ ಕೂಡ ಇದಕ್ಕೆ ಪೂಜೆ ಮಾಡ್ಬೋದು. ನಿಮಗೆ ಉಪ್ಪಾಗಲಿ ಎಲ್ಲ ನೀರು ಹೊಡ್ಕೊತಾ ಇದೆ, ಚೇಂಜ್ ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ಅಮಾವಾಸ್ಯೆ ಅಥವಾ ಪೌರ್ಣಮಿ ದಿವಸ ಅದನ್ನು ಚೇಂಜ್ ಮಾಡ್ಬೋದು ಉಪ್ಪನ್ನು. ಈ ಉಪ್ಪನ್ನು ನಾವು ನೀರಲ್ಲಿ ಹಾಕಿ ಗಿಡದ ಬುಡಕ್ಕೆ ಹಾಕಬೇಕು. ಎಲ್ಲೂ ತುಳಿದಾಡ್ತಾರ ಚೆಲ್ಲಬಾರ್ದು ಆಚೆ, ಹೂವಿನ ಗಿಡದ ಬುಡಕ್ಕೆ ಹಾಕಬೇಕು. ಹಾಗೆ ಲಕ್ಷ್ಮಿನೂ ಕೂಡ ಅಷ್ಟೇ, ದುಡ್ಡನ್ನು ಕೂಡ ನಾವು ಜಾಸ್ತಿ ಇಟ್ಟಿದ್ವಿ ತೊಗೊಬೇಕು ಅಂತ ಅನಿಸಿದ್ರೆ ಒಂದು ದಿನ ಹಾಗೆ ಬಿಟ್ಟು ಒಂದು ದಿನ ಆದಮೇಲೆ ನಾವು ಅದರಲ್ಲಿರ್ತಕ್ಕಂಥ ದುಡ್ಡನ್ನು ಕೂಡ ಉಪಯೋಗಿಸ್ಬೋದು. ಈ ಮಡಕೆಯನ್ನು ಮಧ್ಯದಲ್ಲಿ ಅಂದರೆ ಇಲ್ಲಿ ವರ್ಷದಿಂದ ವರ್ಷದವರೆಗೂ ನಾವು ಇಡೋದಕ್ಕಾಗಲಿಲ್ಲ, ಉಪಯೋಗಿಸ್ತು ಅಥವಾ ತೊಳೆದು ಅಂತ ಅಂದರೆ ಕ್ಲೀನ್ ಮಾಡಿದ್ವು ನೀರು ಹಾಕಿ ಅಂತ ಅಂದರೆ ಅದನ್ನು ಮುಂದಿನ ವರ್ಷ ಪೂಜೆಗೆ ಇಡಬಾರ್ದು. ಹೊಸ ಮಡಿಕೆಯನ್ನು ತಂದು ನಾವು ಪೂಜೆಯನ್ನು ಮಾಡಬೇಕು. ನಾವು ವರ್ಷದಿಂದ ವರ್ಷಕ್ಕೆ ಅದನ್ನು ಕ್ಲೀನ್ ಮಾಡಿಕೊಂಡು ಉಪಯೋಗಿಸ್ತಾ ಬರ್ಬೋದು. 3 ವರ್ಷ, 5 ವರ್ಷ, ಅಷ್ಟು ವರ್ಷದವರೆಗೂ ನಾವು ಈ ರೀತಿ ಪೂಜೆನ ಮಾಡ್ಬೋದು. ತುಂಬ ಒಳ್ಳೆಯದು. ಅಮಾವಾಸ್ಯೆ ಪೌರ್ಣಮಿಲಿ ಎಲ್ಲ ಆಮೇಲೆ ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆಲ್ಲ ಆ ಮಡಕೆಯನ್ನು ಪೂಜೆ ಮಾಡಿದ್ರೆ ತುಂಬ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಚಿನ್ನನೇ ಕೊಂಡು Akshayathruthiiya ಹಬ್ಬನ ಮಾಡೋದಕ್ಕೆ ಸಾಧ್ಯವಿಲ್ಲ. ಹಾಗಂತ ಚಿನ್ನ ತಗೊಳ್ಳಿಲ್ಲ ಅಂದರೆ ನಾವೇನು ಕೇಳ್ಕೊಳಂಗೆ ಇಲ್ಲ, ಅಕ್ಷಯವಾಗಲಿ ಅಂತ ಅಂದ್ಕೊಳೋದು ತುಂಬ ತಪ್ಪು. ನಮಗೆ ಏನೆಲ್ಲ ಅವಶ್ಯಕತೆ ಇದೆಯೋ, ನಮ್ಮ ಹತ್ರ ಏನು ಕೈಗೆ ಎಟಕುವಂತೆ ಇದೆಯೋ ಅದನ್ನೆಲ್ಲ ಪೂಜೆಗಿಟ್ಟು ಸಂಕಲ್ಪ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲ ಅಕ್ಷಯವಾಗುತ್ತೆ, ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ಚಿನ್ನನ ಕೊಳ್ಳೋದು ತಪ್ಪು ಅಂತ ಅಲ್ಲ. ಕೈಲಾಗ್ದಲೇ ಇರ್ತಕ್ಕಂಥವ್ರು ಮನಸ್ಸಿಗೆ ನೋವು ಮಾಡಿಕೊಂಡು ಈ ರೀತಿ ಹಬ್ಬವನ್ನು ಕೈ ಬಿಡೋದ್ರಲ್ಲಿ ಅರ್ಥವಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀವೆಲ್ಲರೂ ಕೂಡ Akshayathruthiiya ಹಾಗೆ ಬಸವನ ಜಯಂತಿನ ಯಾವ್ಯಾವ ರೀತಿ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ದಿನ ಇವತ್ತು ಫುಲ್ ಬ್ಯುಸಿಯಾಗಿ ಹೋಗ್ತಾ ಇದೆ. ಹೀಗೆ ಪೂಜೆನೂ ಕೂಡ ಮುಗ್ದಾಯಿತು. ಅಷ್ಟರಲ್ಲಿ ಕುಕ್ಕರ್ಗೆ ಹೋಗಿ ಪ್ಲೆಸರ್ ಕೂಡ ಬಿಟ್ಟಿದ್ದಾಯಿತು. ಈಗ ಮೊದಲಿಗೆ ನಾನು ನೈವೇದ್ಯಕ್ಕೆ ಕಿಚಡಿ ಮತ್ತು ಫಲಹಾರ ಎಲ್ಲದನ್ನು ತಗೊಂಡೋಗಿ ದೇವರಿಗೆ ನೈವೇದ್ಯನ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವರ್ಷದ Akshayathruthiiya ಹಾಗೆ ಬಸವಜಯಂತಿ ಹಬ್ಬ ನಿಮಗೆಲ್ಲ ಆಯುರಾರೋಗ್ಯ, ಐಶ್ವರ್ಯ ಮತ್ತು ನೀವು ಅಂದ್ಕೊಂಡಿದ್ನೆಲ್ಲ ಅಕ್ಷಯ ಮಾಡಲಿ ಅಂತ ಹೇಳ್ತಾ, ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಾಣಿ, ಮರ, ಗಿಡ ಹಾಗೆ ಮನುಷ್ಯ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಮಳೆ. ನಾವೆಲ್ಲರೂ ಸೇರಿ ಬೇಗ ಮಳೆರಾಯ ಭೂಮಿ ಮೇಲೆ ಕೃಪೆ ತೋರಿ ಈ ವರ್ಷ ಮಳೆ ಬೆಳೆ ಎಲ್ಲ ಅಕ್ಷಯವಾಗಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಇವಾಗ ಬನ್ನಿ ನೈವೇದ್ಯನ ಮಾಡಿ ನಾನಿವತ್ತು ಹಬ್ಬನ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ವ್ಲಾಗ್ಗಳನ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆ ಹೊಸಬರು ಯಾರಾದರೂ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ.